Hi hello friends, welcome back to nineties Kitchen. ನಾನು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಈ ವ್ಲಾಗ್ ಸ್ಪೆಷಲ್ ಅಂತ ಅಂದರೆ, ನಾವಿವತ್ತು ಹಾಸನಲ್ಲಿರೋ ಪುರದಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದ್ರ ಸ್ಪೆಷಲ್ ಏನು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ನಾವಿವತ್ತು ಬೆಳಗ್ಗೆ ಬೇಗ ಎದ್ದು ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಪೂಜೆ ಮಾಡಿ ಹಾಸನಿಗೆ ಹೊರಟಿದ್ದೀವಿ. ಇದು ನಮ್ಮನೆ ಹತ್ರ ಇರೋ ಸಪ್ತಗಿರಿ ಯೂನಿವರ್ಸಿಟಿ. ಇಲ್ಲೇ ಬಸ್ ಸ್ಟಾಪ್ ಇರೋದು. ಅಲ್ಲಿಂದ ಬಸ್ ಕ್ಯಾಚ್ ಮಾಡಿ ಏಯ್ತ್ ಮೈಲ್ ರೀಚ್ ಆಗಿ ಅಲ್ಲಿಂದ ಬೇರೆ ಬಸ್ಸಲ್ಲಿ ಹೋಗಬೇಕು. ಸೊ ಇವಾಗ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ಇವಾಗ ಏಯ್ಟ್ ಮೈಲ್ ರೀಚ್ ಆಗಿದ್ದೀವಿ. ಇಲ್ಲಿಂದ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗಿ ಅಲ್ಲಿ ಅಲ್ಲಿ Hassan ಕಡೆ ಹೋಗೋ ಬಸ್ನ ಕ್ಯಾಚ್ ಮಾಡಬೇಕು. ಸೊ ಇವಾಗ ರೋಡ್ ಕ್ರಾಸ್ ಮಾಡ್ತಾ ಇದ್ದೀವಿ. ಇವಾಗ ಇಲ್ಲಿ ಏಯ್ಟ್ ಮೈಲ್ ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇದ್ದೀವಿ ಬಸ್ಸಿಗೋಸ್ಕರ. ಇವಾಗ ಬಸ್ ಬಂತು, ಹತ್ತಿ ಹೊರಟಿದ್ದೀವಿ. ಆದರೆ ತುಂಬ ರಶ್ ಇದೆ. ಈಗ ಆಲ್ಮೋಸ್ಟ್ Hassan ಹತ್ರ ಬಂದಿದ್ದೀವಿ. ಇದು ಹಳೆ ಬಸ್ ಸ್ಟಾಪ್ ಅಂತ ಹೇಳ್ತಾರೆ. ಇವಾಗ ಇಲ್ಲಿಂದ ಇಳಿದು ಹೊಸ ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರೆ ಆಟೋದಲ್ಲಿ ನಾವು ಬೇರೆ ಕಡೆ ಹೋಗ್ಬೇಕಾಗುತ್ತೆ. ಇವಾಗ ಅಲ್ಲಿ ನಾವು ಆಟೋನ ಕ್ಯಾಚ್ ಮಾಡಿ ಹೊಸ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀವಿ. ಇದು Hassan ಹೊಸ ಬಸ್ ಸ್ಟಾಪ್. ಇಲ್ಲಿಂದ ನಾವು ಟೆಂಪಲಿಗೆ ಬೇರೆ ಬಸ್ನ ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ಬೆಳಗ್ಗೆ ಏಳು ಗಂಟೆಗೆ ಏಯ್ಟ್ ಮೈಲಲ್ಲಿ ಬಸ್ ಹತ್ತಿದ್ದಕ್ಕೆ ನಾವು Hassan ತಲುಪುವಷ್ಟರಲ್ಲಿ ಲೆವೆನ್ ಆಗಿದೆ. ಈಗ ನಾವು ಹಾಸನಲ್ಲಿರೋ ಒಂದು ಹೋಟೆಲಲ್ಲಿ ಟಿಫನ್ ಮಾಡಿಕೊಂಡು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಟೆಲಿಗೆ ಬಂದಿದ್ದೀವಿ. ಇಲ್ಲಿ ಟಿಫನ್ ಮುಗಿಸ್ಕೊಂಡು ಹೊರಡ್ತೀವಿ. ಟಿಫನ್ ಮುಗಿಸ್ಕೊಂಡು ಬಸ್ ಸ್ಟಾಪ್ ಹತ್ರ ಬಂದ್ವಿ. ಇವಾಗ ಬಸ್ ಸಿಕ್ಕಿದೆ. ಇಲ್ಲಿಂದ ದೇವಸ್ಥಾನಕ್ಕೆ ಡೈರೆಕ್ಟ್ ಬಸ್ ಇದು. ಇವಾಗ ಬಸ್ ಹೊರಟಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಅಲ್ಲಿಗೆ ರೀಚ್ ಆಗ್ತೀವಿ. ಇವಾಗ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿದೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಟ್ವೆಲ್ ಆಗುತ್ತೆ ಅನಿಸುತ್ತೆ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಹೂ ಹಣ್ಣು ಕಾಯಿ ಎಲ್ಲ ತಗೊಂಡು ಪೂಜೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಕಾಣಿಸ್ತಿದೆಯಲ್ವ, ಅದೇ ದೇವಸ್ಥಾನ. ನಾವಿಲ್ಲಿಗೆ ಹದಿನೈದು ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿಗೆ ಇವರೇ ಅಂತ ಇಲ್ಲ, ಇಲ್ಲಿ ನಾನ್ ವೆಜ್ ಕೂಡ ಇರುತ್ತೆ, ವೆಜ್ ಕೂಡ ಇರುತ್ತೆ. ಇಲ್ಲಿಗೆ ಬ್ರಾಹ್ಮಣ್ಸ್ ಕೂಡ ಬರ್ತಾರೆ. ತುಂಬ ಪವರ್ಫುಲ್ ಗಾಡ್ ಇದು. ಇಲ್ಲಿ ವರ್ಷಕ್ಕೆ ಒಂದ್ಸಲ ಜಾತ್ರೆ ನಡೆಯುತ್ತೆ. ಅದು ಯುಗಾದಿ ಟೈಮಲ್ಲಿ ತುಂಬ ಜೋರಾಗಿ ನಡೆಯುತ್ತೆ. ಈ ದೇವಸ್ಥಾನಕ್ಕೆ ನಾವು ಏನೇ ಕಷ್ಟ ಅಂತ ಹೇಳ್ಕೊಂಡು ಹೋದ್ರೂ ನಮಗೆ ಯಾವತ್ತೂ ನಿರಾಸೆ ಆಗೋದಿಲ್ಲ. ಮುಂಚೆ ಇದು ಬೇರೆ ಥರ ಇತ್ತು. ಇವಾಗ ಗೌರ್ಮೆಂಟ್ ಆಗಿರೋದ್ರಿಂದ ತುಂಬ ಡೆವಲಪ್ ಮಾಡಿದ್ದಾರೆ. ಆ್ಯಂಡ್ ದೇವ್ರನ್ನ ನೋಡೋಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಅಲ್ಲಿ ಎರಡು ವಿಗ್ರಹ ಕಾಣಿಸ್ತಿದೆಯಲ್ವ, ಅದೇ ಇಲ್ಲಿನ ಮೂಲ ಸ್ಥಳ. ಅಲ್ಲೇ ದೇವರಿರೋದು ಅಂತ ಹೇಳ್ತಾರೆ. ಆಚೆನೂ ಒಂದು ಪುಟ್ ಪುಟ್ಟದಾಗಿ ಒಂದು ಗುಡಿ ಇದೆ. ಅಲ್ಲಿ ಏನೇ ಹೂವು ಕೇಳೋದಿದ್ರು ಅಲ್ಲಿ ಕೇಳ್ಬೋದು. ನಾವಿವಾಗ ಪೂಜೆ ಮುಗಿಸ್ಕೊಂಡು ಇಲ್ಲಿ ಕೂತ್ಕೊಂಡಿದ್ದೀವಿ. ನೀವು ಯಾರಾದರೂ ಇಲ್ಲಿಗೆ ಬಂದಿದ್ದರೆ ನಾವು ಬಂದಿದ್ವಿ ಅಂತ ಒಂದು ಕಮೆಂಟ್ ಹಾಕಿ, ಇಲ್ಲಾಂದರೆ ಒಂದ್ಸಲ ಹೋಗಿದ್ದು ಬನ್ನಿ. ನೀವು ಏನೇ ಕೇಳಿದ್ರೂ ಆಗುತ್ತೆ. ಇಲ್ಲಿ ಈ ಕಡೆ ಕಾಣಿಸ್ತಿದೆಯಲ್ವ ಲೆಫ್ಟಲ್ಲಿ, ಅದೇ ನಾನು ಹೇಳಿದಂಥ ಪುಟ್ಟ ಗುಡಿ. ಆಪೋಸಿಟೇ ಇದೆ, ಬೇರೆ ದೂರ ಹೋಗ್ಬೇಕಂತ ಏನಿಲ್ಲ.
ಇದು ಕಾಣಿಸ್ತಿದೆಯಲ್ವ, ಇದು ಬಂದುಬಿಟ್ಟು ಮೇನ್ ಗೇಟು. ಅಲ್ಲಿ ಅಮ್ಮನವ್ರ ಪಾದ ಇದೆ ಅಂತ ಹೇಳ್ತಾರೆ. ಇಲ್ಲಿ ಮೇನ್ ದಿನ ಅಂತ ಬಂದರೆ ಸಂಡೇ. ಸಂಡೇಸಲ್ಲಿ ಫುಲ್ ರಶ್ ಇರುತ್ತೆ. ನಾವು ಹೋಗಿದ್ದು ಮಂಗಳವಾರ, ಆದ್ದರಿಂದ ಅಷ್ಟೊಂದು ರಶ್ ಇರಲಿಲ್ಲ, ನಮ್ಮದು ಬೇಗ ಪೂಜೆ ಆಯಿತು. ಮತ್ತು ಸೋಮವಾರದೊತ್ತು ಅಷ್ಟೇ ಅಷ್ಟೊಂದು ರಶ್ ಇರೋಲ್ಲ, because ಅವತ್ತು ಬರೀ ವೆಜಿಟೇರಿಯನ್ಸ್ ಬರ್ತಾರೆ. ಮತ್ತು ನಾನ್ ವೆಜಿಟೇರಿಯನ್ಸ್ ಬೇರೆ ಮಿಕ್ಕಿದ ದಿನಗಳಲ್ಲಿ ಬಂದು ಪೂಜೆ ಕೊಡ್ತಾರೆ.
ಅಷ್ಟೇ.
ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ Bangalore ಗೆ. ಮತ್ತೆ ಹೋಗ್ಬೇಕಾದ್ರೆ Hassan ಬಸ್ ಸ್ಟಾಪಲ್ಲಿ ನನ್ನ ಮೊಬೈಲ್ದು ಟೆಂಪರ್ ಗ್ಲಾಸ್ ಹೋಗಿತ್ತು ಅಂತ ಆ ಗ್ಲಾಸ್ನು ಕೂಡ ಹಾಕ್ಸ್ಕೊಂಡು ಹಾಗೆ ಹೊರಟಿದ್ದೀವಿ. ಇವಾಗ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೀವು ಯಾರಾದರೂ ದೇವಸ್ಥಾನಕ್ಕೆ ಹೋಗಿದ್ದರೆ ನಾನು ಹೋಗಿದ್ದೆ ಅಂತ ಒಂದು ಕಮೆಂಟ್ ಹಾಕಿ, ಇಲ್ಲಾಂದರೆ ನಿಮ್ಗೆ ಏನು ಇಷ್ಟ ಬರುತ್ತೆ ಆ ಥರ ಒಂದು ಕಮೆಂಟ್ ಹಾಕಿ. ಹೋಗಿಲ್ಲ ಅಂತಂದರೆ ಹೋಗಿದ್ದು ಬನ್ನಿ ಒಂದು ಸಲ. ಇವತ್ತೇ ಹೋಗಬೇಕು ಆವಾಗಲೇ ಹೋಗ್ಬೇಕಂತ ಏನಿಲ್ಲ, ನೀವು ಯಾವಾಗ ಬೇಕಾದರೂ ಹೋಗ್ಬೋದು ಈ ದೇವಸ್ಥಾನಕ್ಕೆ. ಆ್ಯಂಡ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you.